ಹಾಯ್, ಹಲೋ, ನಮಸ್ತೆ. Shri Kannada YouTube ಚಾನಲ್ಗೆ ಸ್ವಾಗತ. 9-10-2005ರಿಂದ ನಮ್ಮ ಭಾರತೀಯ ಅಂಚೆ ಇಲಾಖೆಯಲ್ಲಿ ಅರ್ಜಿ ಅಪ್ಡೇಟ್ ಮಾಡಿದ್ದಾರೆ. ಟೋಟಲ್ ಆಗಿ 348 ಪೋಸ್ಟ್ಗೆ ಈ ಒಂದು ನೇಮಕಾತಿ ಆಗ್ತಾ ಇದೆ. ಇಲ್ಲಿ ಕರ್ನಾಟಕ ರಾಜ್ಯದ ಮಹಿಳೆ ಹಾಗೂ ಪುರುಷರು ಇಬ್ಬರೂ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಕರ್ನಾಟಕ ರಾಜ್ಯದಲ್ಲೂ ಕೂಡ ಈ ಒಂದು ಪೋಸ್ಟುಗಳು ಖಾಲಿ ಇರುತ್ತೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಈ ವಿಡಿಯೋನ ಪಾಸ್ ಮಾಡದೆ ನೋಡಿ. ಈ ಒಂದು ನೋಟಿಸ್ ರಿಲೀಸ್ ಆಗಿರೋದು ದಿನಾಂಕ 9-10-25ರಂದು ರಿಲೀಸ್ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ. ಆಸಕ್ತಿ ಇದ್ದ ಅಭ್ಯರ್ಥಿಗಳು 9-10-25ರಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು 29-10-2025. ಸೊ ಸಂಪೂರ್ಣವಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಹಾಗೂ ಇದರ ಶುಲ್ಕ 750 ಕೂಡ ಇರುತ್ತೆ. ಅರ್ಜಿ ಸಲ್ಲಿಸಲು ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನೇನಿರುತ್ತೆ ಅಂತ ತಿಳಿದುಕೊಳ್ಳೋಣ. ಇಲ್ಲಿ ಖಾಲಿ ಇರುವಂತಹ ಪೋಸ್ಟ್ ಗ್ರಾಮೀಣ ಡಾಕ್ ಸೇವಕ ಅಂತ ಹೇಳಿ, ಇದಕ್ಕೇನೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. Engagement of Gramin Dak Sevak from Department of Post to IPPB as executive, ಇದಕ್ಕೆ ಸಂಬಂಧಪಟ್ಟಂತೆ ನೇಮಕಾತಿಗೆ ನೋಟಿಸ್ ಪ್ರಕಟ ಆಗಿದೆ. ಅರ್ಜಿ ಸಲ್ಲಿಸಬೇಕಾದಂತಹ ಪ್ರಮುಖ ಡೇಟ್ 9-10-25ರಿಂದ 29-10-25ರವರೆಗೆ ಇರುತ್ತದೆ. ಅಂದರೆ ಬರೀ 20 ದಿನ ಟೈಮ್ ಇರುತ್ತೆ. ಅದರ ಒಳಗಡೆ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸುವಂತಹ ವೆಬ್ಸೈಟ್ www.ippbonline.com visit ಮಾಡಿ ಅಪ್ಲಿಕೇಶನ್ನ ಹಾಕಿ. ಟೋಟಲ್ ಆಗಿ ಖಾಲಿ ಇರುವಂತಹ post 348. Selection pool GDS engaged with Department of Post as on 1/8/2025. ಇನ್ನು ಎಲ್ಲೆಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿವೆ ಅಂತ ನೋಡಿದರೆ, ಟೋಟಲ್ 22 ರಾಜ್ಯದಲ್ಲಿ ಹಲವಾರು ಪೋಸ್ಟುಗಳು ಖಾಲಿ ಇವೆ. ಅದರಲ್ಲಿ ನೀವು ಕರ್ನಾಟಕ ರಾಜ್ಯದ ಗಮನಿಸಿದರೆ ಟೋಟಲ್ 19 ಪೋಸ್ಟ್ಗಳು ಖಾಲಿ ಇದೆ. ಈ ಪೋಸ್ಟ್ಗೆ ಅರ್ಜಿ ಸಲ್ಲಿಸಲು ಎಲಿಜಿಬಿಲಿಟಿ ಕ್ರೈಟೀರಿಯಾ ಸ್ವಲ್ಪ ತಿಳಿದುಕೊಳ್ಳೋಣ. 20ರಿಂದ 35ರ ಒಳಗೆ ಇರುವಂತಹ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೂ ಅಂಚೆ ಇಲಾಖೆಯ ಮಾನದಂಡನೆಗಳ ಪ್ರಕಾರ ಅಭ್ಯರ್ಥಿಗಳು ಪದವಿ ಮಾಡಿರಬೇಕು, ಅಂದರೆ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿರಬೇಕು ಮತ್ತು ಗ್ರ್ಯಾಜುಯೇಷನ್ ಬಂದ್ಬಿಟ್ಟು ಗೌರ್ಮೆಂಟ್ ಆಫ್ ಇಂಡಿಯಾ ಅಥವಾ ಗೌರ್ಮೆಂಟಿಂದ ಅಪ್ರೂವ್ ಆಗಿರುವಂತಹ ರೆಗ್ಯುಲೇಟರಿ ಬಾಡಿ ಆಗಿರಬೇಕು. ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ ಬಗ್ಗೆ ನೋಡೋದಾದರೆ, ಎಕ್ಸ್ಪೀರಿಯನ್ಸ್ ನಿಲ್ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನೋಟಲ್ಲಿ ಅಭ್ಯರ್ಥಿಗಳು ಯಾವುದೇ ರೀತಿಯ ಕೇಸ್ಗಳನ್ನ ಹೊಂದಿರಬಾರದು ಹಾಗೂ ಯಾವುದೇ ರೀತಿಯ ಕಾನೂನಿನ ಶಿಕ್ಷೆಗೆ ಒಳಗೊಂಡಿರಬಾರದು ಅಂತ ಮೆನ್ಷನ್ ಮಾಡಿದ್ದಾರೆ. ಪೇ ಸ್ಕೇಲ್ ಬಂದು ತಿಂಗಳಿಗೆ 30,000 ಇರುತ್ತೆ. ಅದರಲ್ಲಿ ಟ್ಯಾಕ್ಸ್ ಡಿಡಕ್ಷನೂ ಇರುತ್ತೆ. ವೇತನ ಹೆಚ್ಚುವರಿ ವರ್ಷಕ್ಕೆ ಒಂದು ಸಲ ಇರುತ್ತೆ. ಪೋಸ್ಟ್ಗೆ ಫ್ರೆಷರ್ಸ್ ಕೂಡ ಅರ್ಜಿಯನ್ನು ಹಾಕಬಹುದು. ಆಯ್ಕೆ ಪ್ರಕ್ರಿಯೆಯಲ್ಲಿ ಮೆರಿಟ್ ಪಟ್ಟಿಯನ್ನು ಮೊದಲಿಗೆ ತಯಾರು ಮಾಡುತ್ತಾರೆ. ಅದರ ಬಳಿಕ ಪರೀಕ್ಷೆ ಇಡುತ್ತಾರೆ.
ಇನ್ನು ಅರ್ಜಿ ಶುಲ್ಕ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ, ಇಲ್ಲಿ ಎಲ್ಲ ವರ್ಗದವರಿಗೆ 750 ರೂಪಾಯಿ ಶುಲ್ಕ ಇರುತ್ತದೆ. ಆನ್ಲೈನ್ ಥ್ರೂ ಪೇ ಮಾಡಬೇಕಾಗುತ್ತೆ. ಆಸಕ್ತಿ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.